ಜಿಲ್ಲಾ ಅಭಿವೃದ್ಧಿ ಸಮನ್ವಯ ಮತ್ತು ಉಸ್ತುವಾರಿ ಸಮಿತಿ ಸಭೆಯಲ್ಲಿ ಡಿಸಿ ರೋಷಾವೇಶ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿ ಚಳಿ ಬಿಡಿಸಿದ ಡಿಸಿ. ಇಲಾಖೆ ಪ್ರಗತಿ ಬಗ್ಗೆ ಗಮನ ಹರಿಸದ ಅಧಿಕಾರಿ ಧರಣಿ ವಿರುದ್ಧ ಹರಿಹಾಯ್ದ ಡಿಸಿ ಸಿ ಸತ್ಯಭಾಮ. ಸಂಸದ ಶ್ರೇಯಸ್ ಪಟೇಲ್ ಅಧ್ಯಕ್ಷತೆಯ ಸಭೆಯಲ್ಲಿ ಚಾಮುಂಡಿಯಾದ ಡಿಸಿ. ಅಂಗನವಾಡಿಗೆ ಬಂದಾಗ ಮಗು ಮೂರು ಕೆಜಿ ಇತ್ತು. ಮೂರು ತಿಂಗಳು ಕಳೆದ ಮೇಲೆ ಅದು ಎರಡೂವರೆ ಕೆಜಿ ಆಗಿದೆ. ಪೌಷ್ಟಿಕ ಆಹಾರ ನೀಡ್ತಿಲ್ಲ, ವೈದ್ಯರು ಅಂಗನವಾಡಿಗೆ ಭೇಟಿ ನೀಡ್ತಿಲ್ಲ. ಅಧಿಕಾರಿ ಸ್ಪಷ್ಟನೆ ನೀಡಲು ಮುಂದಾದಾಗ ಡಿಸಿ ರೋಷಾವೇಶ. ಇವರಿಗೆ ಸಂಬಳ ಕೊಡಬಾರದು ಸರ್, ಇವರೆಲ್ಲ ಹೊಟ್ಟೆ ತುಂಬಿದವರು ಎಂದು ರೋಷಾವೇಶ. ಡಿಸಿ ಅಬ್ಬರ ಕಂಡು ಸೈಲೆಂಟ್ ಆದ ಸಂಸದ ಹಾಗೂ ಶಾಸಕರು.
ಸಿ ಸಿ ಕ್ಯಾಮ್ರಾ ಇದೆಲ್ಲ. ಸೊ
ಮತ್ತೆ ಈ ಸಲ ಹತ್ತು ಮಾರ್ಕ್ಸ್ ಗ್ರೇಸ್ ತೆಗೆದಿದ್ದೀವಿ ಸರ್. ಅದು ಗ್ರೇಸ್ ತೆಗೆದು ಇಷ್ಟು ಆರನೇ ಸ್ಥಾನದಲ್ಲಿ.
ಅದಿರಲಿ. ಮತ್ತೆ ಕನ್ನಡ ಮೀಡಿಯಂ ಅಲ್ಲಿ ಕಡಿಮೆ ಪರ್ಸೆಂಟೇಜ್ ಸರ್, ಎಪ್ಪತ್ತಾರು ಪರ್ಸೆಂಟ್. ಅದು English medium eighty nine percent ಬಂದಿದೆ ಸರ್. ಈ ಇಂಗ್ಲಿಷ್ ಮೀಡಿಯಂ ಚೆನ್ನಾಗಿ ಬಂದಿದೆ, ತೊಂಬತ್ತು ಮಕ್ಕಳು ಚೆನ್ನಾಗಿ ಬಂದಿದೆ ಸರ್. ಎಲ್ಲ ಸಬ್ಜೆಕ್ಟ್ ಅಲ್ಲೂ ಕೂಡ ಅನಾಲಿಸಿಸ್ ಮಾಡಿ ಚೆನ್ನಾಗಿದೆ ಸರ್. ಕಡಿಮೆ ಅಂದ್ರೆ ಎಪ್ಪತ್ತೆಂಟು ಮಕ್ಕಳು ಅಷ್ಟೇ.
ಯಾವುದು ಅತಿ ಕಡಿಮೆ ಇರುವಂತ ಪರ್ಸೆಂಟೇಜ್ ಸರ್ಕಾರಿ ಶಾಲೆ ಯಾವುದು? ಯಾವ ತಾಲೂಕು?
ಆ, ಕಡಿಮೆ ಇರ್ತಕ್ಕಂಥದ್ದು ಚಂದ್ರ
ಲಾಸ್ಟ್.
ಆ?
ಚಂದ್ರಪಟ್ಟಣ.
ಯಾವ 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 ಶಾಲೆ ಅದು?
ಅದು ಪ್ರೈವೇಟ್ ಸರ್, ಗೌರ್ಮೆಂಟ್ ಇಲ್ಲ ಸರ್.
Sir, aided
government
ಸರ್ಕಾರಿ ಹೇಳಿ.
sir sir ಒಂದು ಸಬ್ಮಿಷನ್ ಸರ್.
aided sir.
ಏಡೆಡ್.
ಏಡೆಡ್ ಏನಾಗ ಯಾವ್ದೋ ಪ್ರಿಯದರ್ಶಿನಿ ಅಂತ ಹೋಗುತ್ತಂತೆ. ನೈನ್ತ್ ಸ್ಟ್ಯಾಂಡರ್ಡ್ ಮಗುಗೆ ಕೂಡ್ಸಿ ಓದಕ್ ಬರಲ್ಲ ಸರ್ ಇಂಗ್ಲೀಷು. ನೈನ್ತ್ ಸ್ಟ್ಯಾಂಡರ್ಡ್ ಅದು next S S L C public exam ಬರೀಬೇಕು. ಅದಕ್ಕೆ ಆಮ್, ಈಗ ಎಂಟರ್ಪ್ರೆನ್ಯೂರ್ ಅದು ತುಂಬಾ ಟಫ್. ಟೆಂಪಲ್ ಅಂತ ಅಂದ್ಬಿಟ್ಟು ಅದನ್ನ ನಾನು ಕೇಳಿದೆ. ಅದನ್ನ ಕೂಡಿಸಿ ಟೆಂಪಲ್ ಅಂತ ಹೇಳಕ್ ಬರಲ್ಲ ಸರ್. ಒಂದ್ ಎರಡು ಮಕ್ಕಳು, ಏಳು ಮಕ್ಕಳಲ್ಲಿ ಎರಡು ಮಕ್ಕಳು ಆ ತರದ್ದು ಇತ್ತು. ಆ ಎಲ್ಲೋ.